ಎಲ್ಲಿ ಲೈನ್ ಸೇರ್ಕೊಳ್ರಕ್ಕ ಹೋಗ್ಬೇಕಾ?
ಎಲ್ಲರೂ
ಸರ್, ನಾವು ರಾಷ್ಟ್ರೀಯ ಡೆಂಗೂ ದಿನ ಕಾರ್ಯಕ್ರಮದ ಅಂಗವಾಗಿ ಇಲ್ಲಿ ಬಾಪೂಜಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿನಲ್ಲಿ ಜಾಥಾವನ್ನ ಜಾಥಕ್ಕೆ ಚಾಲನೆಯನ್ನ ನಮ್ಮ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ಕೆ ಎಸ್ ನಟರಾಜ್ ಅವರು ನೆರವೇರಿಸುವ ಜೊತೆಯಲ್ಲಿ, ಹಾಗೆ ಈ ವಿದ್ಯಾಸಂಸ್ಥೆಯ ಎಂ ಇ ಆರಾಧ್ಯರವರು, ವಿದ್ಯಾಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಇ ಆರಾಧ್ಯರವರು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡೋದ್ರ ಜೊತೆಗೆ ಕಾರ್ಯಕ್ರಮ ಮಾಡ್ಕೊಳ್ತಿದ್ದೇನೆ. ಹಾಗೆ ಅವರಿಗೆಲ್ಲರಿಗೂ ನಾನು ಸ್ವಾಗತವನ್ನ ಕೋರ್ತಾ ಇದ್ದೇನೆ.
ಹಾಂ ಸರ್, ಓಕೆ ಸರ್, ವೇವ್ ಮಾಡಿ sir, wave
ಹೇಗ್ ಮಾಡ್ಬೇಕಣ್ಣ
sir, flag wave ಮಾಡಿ ಸರ್.
ಮೇಲೆ
ಹಾಂ
ಬನ್ನಿ.
Sir, route
ಕಾಲೇಜವರಿಗೂ ಜಾಸ್ತಿ ಆಯ್ತು. ಕೆಳಗೆ ಜಾಗ ಕೆಳಗೆ ನಾವು ಮೈಕಿಂದ ಒಂಚೂರು ಬನ್ನಿ, ಹಾಗೆ ಮೂವ್ ಆಗಿ.
ಹಾಂ ಹಾಂ ಒಂದು ನಿಮಿಷ, ಮೂಮೆಂಟ್ ಇರಲಿ, ಜನ ಜನ ಕ್ರೌಡ್ ವೆಹಿಕಲ್ ತೆಗಿ.
ಏ ನೀನು ಜೋರಾಗಿ ಹೇಳ್ಬೇಕು.
ಡೆಂಗಿ ಮತ್ತು ಚಿಕೂನ್ಗುನ್ಯಾ ವೈರಾಣುವಿನಿಂದ ಉಂಟಾಗುವ.
ಮೊಬೈಲ್ ಮಾತು ಬಿಟ್ಟು
ಓಕೆ.
ಡೆಂಗಿ ಮತ್ತು ಚಿಕುನ್ಗುನಿಯಾ ವೈರಾಣುವಿನಿಂದ ಉಂಟಾಗುವ ರೋಗಗಳು.
ಹಗಲು ಹೊತ್ತಿನಲ್ಲಿ ಸೋಂಕಿತ ಈಡಿಸ್ ಸೊಳ್ಳೆ ಕಚ್ಚುವುದರಿಂದ ಹರಡುತ್ತದೆ.
ರಕ್ತ ಪರೀಕ್ಷೆಯಿಂದ ಮಾತ್ರ ಕಂಡುಹಿಡಿಯಬಹುದು.
ರೋಗ ಲಕ್ಷಣಗಳು
ಅವ್ರದ್ದೊಂದು ಬೈಟ್ ತೊಗೊಂಡಿಲ್ಲ, ಅವ್ರದ್ದೊಂದು ಬೈಟ್ ತೊಗೊಬೇಕು.
ತೀವ್ರವಾದ ತಲೆನೋವು, ಹಣೆಯ ಮುಂಭಾಗ, ಕಣ್ಣಿನ ಹಿಂಭಾಗದಲ್ಲಿ ನೋವು.
ಈ ಲಕ್ಷಣಗಳು ಕಂಡುಬಂದರೆ ಕೂಡಲೇ ಹತ್ತಿರದ ಸರ್ಕಾರಿ ಆಸ್ಪತ್ರೆ ಸಂಪರ್ಕಿಸಿ ಸೂಕ್ತ ಚಿಕಿತ್ಸೆ ಪಡೆಯಿರಿ.
ಪ್ರಕಟಣೆ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಸೊಳ್ಳೆಗಳಿಂದ ಹರಡುವ ಕಾಯಿಲೆ ಮಲೇರಿಯಾ, ಡೆಂಗಿ, ಚಿಕನ್ಗುನಿಯಾ, ಮೆದುಳು ಜ್ವರ, ಆನೆಕಾಲು ರೋಗ.
ಸೊಳ್ಳೆ ನಿಯಂತ್ರಣಕ್ಕೆ ಸಾರ್ವಜನಿಕರ ಸಹಕಾರ ಅತ್ಯಗತ್ಯ.
ಮನೆಯಲ್ಲಿ ನೀರು ಸಂಗ್ರಹಣಾ ಪಾತ್ರೆಗಳನ್ನು ವಾರಕ್ಕೊಮ್ಮೆ ಖಾಲಿ ಮಾಡಿ ಒಣಗಿಸಿ ಭರ್ತಿ ಮಾಡಿ ಸರಿಯಾಗಿ ಮುಚ್ಚಿರಿ.
ಮನೆಯ ಸುತ್ತಮುತ್ತ ನೀರು ನಿಲ್ಲದಂತೆ ಎಚ್ಚರ ವಹಿಸಿ.
ಮಲಗುವಾಗ ತಪ್ಪದೆ ಸೊಳ್ಳೆ ಪರದೆ ಬಳಸಿ, ಇಲ್ಲವೇ ಸೊಳ್ಳೆ ನಿರೋಧಕಗಳನ್ನು ಉಪಯೋಗಿಸಿ.
ಸೊಳ್ಳೆಗಳ ನಿಯಂತ್ರಣಕ್ಕೆ ಕೀಟನಾಶಕ ಸಿಂಪಡಿಸಲು ಬರುವ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳೊಡನೆ ಸಹಕರಿಸಿ.
ಪ್ರಕಟಣೆ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಹಾಗೂ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಡೆಂಗು ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಯಾವಾಗಲೂ ಕೂಡ ನಾವು ಮೇ ಹದಿನಾರರಂದು ಡೆಂಗು ದಿನಾಚರಣೆಯನ್ನು ಆಚರಿಸ್ತೀವಿ. ಈ ಸರಿ ನಾವೆಲ್ಲ ಕ್ರಮಗಳನ್ನು ಕೂಡ ತೊಗೊಂಡಿದ್ದೀವಿ, ಮುನ್ನೆಚ್ಚರಿಕಾ ಕ್ರಮಗಳನ್ನ ನಾವು ತೊಗೊಂಡಿದ್ದೇವೆ. ಈ ಒಂದು ಡೆಂಗು ದಿನದ ಘೋಷಣೆ ಏನಂದರೆ, ಪರಿಶೀಲಿಸಿ, ಆಮೇಲೆ ಸ್ವಚ್ಛಗೊಳಿಸಿ ಮತ್ತು ಮುಚ್ಚಿಡಿ. ಅಂದರೆ ಅರ್ಥ ಏನಂದರೆ, ಪ್ರತಿಯೊಂದು ಮನೆಯೂ ಕೂಡ ನಾವು ಪರಿಶೀಲಿಸಬೇಕು. ಅಂದರೆ ಎಲ್ಲಾದರೂ ಲಾರ್ವಾ ಇದೆಯಾ ಏನು ಅಂಥೇಳಿ ನಾವು ಅದನ್ನು, ಅಂದರೆ ಲಾರ್ವಾ ಅಂದರೆ ಏನಂದರೆ ಸೊಳ್ಳೆಯ ಒಂದು ಮರಿ ಇದದು, ಆ ಮರಿ ಹಂತದಲ್ಲಿರುತ್ತೆ, ಅದಕ್ಕೆ ನಾವು ಲಾರ್ವಾ ಅಂತ ಕರಿತೀವಿ. ಅದನ್ನು ನಾವು ಪ್ರತಿ ಮನೆಯಲ್ಲೂ ಕೂಡ ನಾವು ನೋಡಬೇಕಾಗತ್ತೆ. ಅದು ಪರಿಶೀಲಿಸಿ ಇದಕ್ಕೆ ಬರುತ್ತೆ. ಆಮೇಲೆ ಸ್ವಚ್ಛಗೊಳಿಸೋದು, ವಾರದ ಒಳಗೇನೆ ಒಂದ್ಸರಿ ಎಲ್ಲ ಇದನ್ನು ಕೂಡ ಸ್ವಚ್ಛಗೊಳಿಸಿ ಒಣಗೋ ಥರ ನೋಡ್ಕೊಬೇಕಾ. ಇದು ಏನು ಕಂಟೈನರ್ ಏನಿರುತ್ತೆ ಏನೇ ಇರಲಿ, ಅದು ನೀರನ್ನು ನಾವು ಯಾವುದ್ರೊಳಗೆ ಶೇಖರಣೆ ಮಾಡ್ತೀವೋ ಅದು ಕೂಡ ಸ್ವಚ್ಛ ಆಗಬೇಕಂದ್ರೆ ಅದು ಬರೀ ಸ್ವಚ್ಛ ಒಂದೇ ಅಲ್ಲ, ಅದನ್ನು ಒಣಗಿಸ್ಬೇಕು. ಯಾಕೆಂದರೆ ವಾರದ ಒಳಗೆ ಒಂದ್ಸರಿ ಅದನ್ನು ನಾವು ಸ್ವಚ್ಛಗೊಳಿಸಿ ಒಣಗಿಸಿದ್ರೆ ಅದು ದೊಡ್ಡ ಮಟ್ಟದಲ್ಲಿ ಅದು ಏನೋ ಸೊಳ್ಳೆ ಆಗೋದಿಲ್ಲ. ಹಾಗಾಗಿ ಅದನ್ನು ಸ್ವಚ್ಛಗೊಳಿಸಿ ಒಣಗಿಸಿ ಅಂತಲೂ ಕೂಡ ಹೇಳ್ತೀವಿ. ಆಮೇಲೆ ಇನ್ನೊಂದು ಮುಚ್ಚಿಡಿ ಅನ್ನೋದು ಕೂಡ ಇದೆ. ಅದು ಏನಂದರೆ, ಯಾವುದೇ ಒಂದು ನೀರನ್ನು ನೀವು ಶೇಖರಣೆ ಮಾಡಿದ್ರೆ ಅದನ್ನು ಕರೆಕ್ಟಾಗಿ ಮುಚ್ಚಿಡಬೇಕು. ಇಲ್ಲ ಅಂದರೆ ಸೊಳ್ಳೆ ಬಂದ್ಬಿಟ್ಟು ಅದರೊಳಗೆ ಮರಿ ಹಾಕತ್ತೆ, ಮರಿ ಹಾಕ್ತಿದ್ದಾಗೆ ಲಾರ್ವಾ ಆಗತ್ತೆ, ಲಾರ್ವಾ ಇರೋದು ಸೊಳ್ಳೆ ಆಗುತ್ತೆ. ಆಮೇಲೆ ಈ ಸರಿ ನಾವು ತುಂಬ ಮುನ್ನೆಚ್ಚರಿಕಾ ಕ್ರಮಗಳನ್ನ ನಾವು ತೊಗೊಂಡಿದ್ದೀವಿ. ಈ ಸರಿ ನಮ್ಮದು ಶಿವಮೊಗ್ಗ ಜಿಲ್ಲೆಯಲ್ಲಿ ಐವತ್ತೊಂದು ಕೇಸ್ಗಳು ಪತ್ತೆಯಾಗಿದೆ. ಹೋದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈ ಸರಿ ತುಂಬ ಕಡಿಮೆ ಇದೆ ನಮ್ಮದು. ಅಂದರೆ ನಮ್ಮ ಎಲ್ಲ ಇವರು ಕೂಡ, ನಮ್ಮ ಆರೋಗ್ಯ ಸಿಬ್ಬಂದಿ ಇರ್ಬೋದು, ಬೇರೆ ಸಿಬ್ಬಂದಿಗಳು ಕೂಡ, ಆಶಾ ವರ್ಕರ್ ಇರ್ಬೋದು, ಎಲ್ಲ ಸಿಬ್ಬಂದಿಗಳು ಕೂಡ ಒಗ್ಗೂಡಿ ಕೆಲಸ ಮಾಡ್ತಾ ಇರೋದ್ರಿಂದ ಈ ಸರಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಕೇಸ್ಗಳು ಕೂಡ ಹತೋಟಿಯಲ್ಲಿದೆ, ಕಡಿಮೆ ಆಗಿದೆ. ನಾವೆಲ್ಲ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೂಡ ತಗೊಂಡಿದ್ದೀವಿ.
ಇವರು ಡಿ ಎಚ್ ಆಫೀಸಿಂದ ಬಂದು ನಮ್ಮ ಕಾಲೇಜಿನ ಅದು ಪ್ರಿನ್ಸಿಪಾಲ್ರುಗಳ ಮುಖಾಂತರ ನೀವು ಇಲ್ಲಿ ನಾವು ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ರಿ ಅಂತ, ಡೆಂಗ್ಯೂ ಬಗ್ಗೆ ಇಲ್ಲಿ ಇರ್ತಕ್ಕಂಥ ಸುತ್ತಮುತ್ತ ಇರೋಂಥ ಜನರಿಗೆ ಒಂದು ಅವೇರ್ನೆಸ್ ಯಾವ ಥರ ಬರ್ಬೇಕು, ಅದನ್ನು ಯಾವ ಥರ ಇದು ಮಾಡಬೇಕು, ಏನು ನಿರ್ನಾಮ ಮಾಡೋದಕ್ಕೆ ಏನೇನು ಬೇಕಾದ ಕ್ರಮಗಳನ್ನ ಕೈಗೊಂಡು ನಾವು ಜಾಥಾ ಮುಖಾಂತರ ಇದು ಮಾಡಿ ಒಂದು ಫಂಕ್ಷನ್ ಮಾಡ್ತೇವೆ. ಅದಕ್ಕೆ ನಿಮ್ಮದು ಒಂದು ಸಹಾಯ ಬೇಕು ಅನ್ನೋದಕ್ಕೆ ಆಯ್ತು ನಾವು ಮಾಡ್ತೇವೆ. ಯಾವಾಗಲೂ ಬರ್ತಾ ಇರ್ತಾರೆ ನಮ್ಮಲ್ಲಿ ಡಿ ಎಚ್ ಆಫೀಸಿಂದ ಯಾವುದೇ ಸರ್ಕಾರದ ಇವು ಬಂದರೂ ಕೂಡ ನಾವು ಅವರಿಗೆ ನಮ್ಮ ಕೈಲಾಗಂಥ ಸವಲತ್ತುಗಳನ್ನ ಮಾಡಿಕೊಟ್ಟಿದ್ದೇವೆ. ಇವತ್ತು ಪಾಪ ಅವ್ರು ಬಂದು ನಿಂತ್ಕೊಂಡದ್ದು ಈ ಡೆಂಗ್ಯೂ ಬಗ್ಗೆ ಜಿಲ್ಲೆಯ ಮೊದಲನೇ ಎಲ್ಲ ಕಡೆಗಿಂತ ಮುಂಚೆನೇ ಇಲ್ಲಿ ಪ್ರಚಾರ ಮಾಡಿ ಅದನ್ನು ನಿರ್ನಾಮ ಮಾಡೋದಕ್ಕೆ ಏನು ಬೇಕೋ ಅದನ್ನು ಮಾಡೋದಕ್ಕೆ ಇದು ಮಾಡಿದ್ದಾರೆ. ಅದಕ್ಕೆ ಅವರಿಗೂ ಕೂಡ ನಮ್ಮ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಗುಡದಪ್ಪ ಕಸಬಿ, ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣ ಅಧಿಕಾರಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಶಿವಮೊಗ್ಗ. ಈ ದಿನ ನಾವು ರಾಷ್ಟ್ರೀಯ ಡೆಂಗಿ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷವೂ ಮೇ ಹದಿನಾರನ್ನು ರಾಷ್ಟ್ರೀಯ ಡೆಂಗಿ ದಿನಾಚರಣೆ ಅಂತ ಆಚರಣೆ ಮಾಡ್ತೀವಿ. ಕಾರಣ ಏನು ಅಂತ ಹೇಳಿದ್ರೆ, ಮುಂಗಾರು ಮತ್ತು ಮುಂಗಾರಿನ ನಂತರದಲ್ಲಿ ಸೊಳ್ಳೆಗಳಿಂದ ಹರಡುವಂಥ ಕಾಯಿಲೆಗಳಾದ dengue, chikungunya, malaria, Zika virus ಈ ರೋಗಗಳು ಉಲ್ಬಣಗೊಳ್ಳುವ ಸಾಧ್ಯತೆ ಇರುತ್ತದೆ. ಹಾಗಾಗಿ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಬೇಕು ಹಾಗೂ ಇಲಾಖೆಗಳು ಸಮನ್ವಯವನ್ನು ಸಾಧಿಸಬೇಕು. ನಮ್ಮ ಆರೋಗ್ಯ ಇಲಾಖೆ ಮತ್ತು ಇತರೆ ಸಂಬಂಧಪಟ್ಟ ಇಲಾಖೆಗಳು ಈ ರೋಗವನ್ನು ನಿಯಂತ್ರಣ ನಿಯಂತ್ರಣ ಮಾಡಲಿಕ್ಕೆ ಎಲ್ಲ ಮುಂಜಾಗ್ರತೆಗಳನ್ನು ತೆಗೆದುಕೊಂಡು ಸನ್ನದ್ಧರಾಗಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಈ ದಿವಸ ಇಡೀ ರಾಷ್ಟ್ರದಾದ್ಯಂತ ಈ ಒಂದು ರಾಷ್ಟ್ರೀಯ ಡೆಂಗಿ ದಿನಾಚರಣೆ ಮಾಡ್ತಾ ಇರ್ತಾರೆ. ಇವತ್ತು ನಾವು ಶಿವಮೊಗ್ಗದಲ್ಲಿ ಒಂದು ಬೃಹತ್ ಜಾಗೃತಿ ಜಾಥಾವನ್ನು ನಮ್ಮ ಶಿವಮೊಗ್ಗದ ಬಾಪೂಜಿ ಆಯುರ್ವೇದಿಕ್ ವಿದ್ಯಾಸಂಸ್ಥೆ, ಬಾಪೂಜಿ ಆಯುರ್ವೇದಿಕ್ ಮೆಡಿಕ ಮೆಡಿಕಲ್ ಕಾಲೇಜ್ ಏನಿದೆ, ಹಾಗೆ ಬಾಪೂಜಿ ಆಯುರ್ವೇದಿಕ್ ನರ್ಸಿಂಗ್ ಕಾಲೇಜು, ಇವರೆಲ್ಲರ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಇದರಲ್ಲಿ ನಮ್ಮ ಜೊತೆಗೆ ರೋಟ್ರಿ ರೋಟ್ರಿ ಸಂಸ್ಥೆನೂ ಸಹ ಕೈ ಜೋಡಿಸಿದೆ. ನಮಗೆಲ್ಲ ಗೊತ್ತಿರುವ ಹಾಗೆ ಡೆಂಗಿ ಅಂತ ಹೇಳಿದ್ರೆ ಇದು ಒಂದು ವೈರಸ್ನಿಂದ ಬರುವಂಥ ಕಾಯಿಲೆ. ಸಾಮಾನ್ಯವಾಗಿ ಈಡಿಸ್ ಈಜಿಪ್ಟೆ ಸೊಳ್ಳೆ ಕಚ್ಚೋದ್ರಿಂದ ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ. ಇಲ್ಲಿ ಈ ಈಡಿಸ್ ಈಡಿಸ್ ಈಜಿಪ್ಟೆ ಅನ್ನೋ ಸೊಳ್ಳೆ ಸ್ವಚ್ಛವಾದ ನೀರಿನಲ್ಲಿ ಉತ್ಪತ್ತಿಯಾಗುವಂಥ ಸೊಳ್ಳೆ ಇದು. ನಮ್ಮ ಮನೆಯ ಒಳಾಂಗಣ ಮತ್ತು ಹೊರಾಂಗಣದಲ್ಲಿ ಏನು ಸಂಗ್ರಹ ಆಗುತ್ತೆ ನೀರು, ಆ ನೀರಲ್ಲಿ ಉತ್ಪತ್ತಿಯಾಗುವಂಥ ಸೊಳ್ಳೆ ಇದು. ಈ ಸೊಳ್ಳೆಗೆ ಜಾಸ್ತಿ ನೀರು ಬೇಕಾಗಿಲ್ಲ, ನಿಮಗೆ ಐದರಿಂದ ಹತ್ತು ಎಮ್ ಎಲ್ ನೀರಿದ್ರೂ ಸಾಕು. ನಾವು ನೀರು ಕುಡಿದು ವಾಟರ್ ಬಾಟ್ಲ್ ಏನು ಬಿಸಾಕ್ತೀವಿ, ಆ ಬಾಟ್ಲ್ ಕ್ಯಾಪ್ ಏನಿರುತ್ತೆ, ಆ ಕ್ಯಾಪಲ್ಲಿ ಏನು ಕಲೆಕ್ಟ್ ಆಗುತ್ತಲ್ಲ ನೀರು, ಅಷ್ಟು ನೀರಿದ್ರೂ ಈ ಸೊಳ್ಳೆ ಉತ್ಪತ್ತಿ ಆಗುತ್ತೆ. ಹಾಗಾಗಿ ನಾವು ನಮ್ಮ ಮನೆಯ ಒಳಾಂಗಣ ಮತ್ತು ಹೊರಾಂಗಣ, ಕಮರ್ಷಿಯಲ್ ಜಾಗಗಳಲ್ಲಿರುವಂಥ, ಖಾಲಿ ಸೈಟ್ಗಳಲ್ಲಿರುವಂಥ ನೀರಿನ ಸಂಗ್ರಹಗಳೇನಿರುತ್ತೆ ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗುತ್ತೆ. ಭಾಳ ಸುಲಭವಾಗಿ ನಾವು ಇದನ್ನು ನಿಯಂತ್ರಿಸ್ಬೋದು ಪ್ರತಿಯೊಬ್ಬರು ಕೈ ಜೋಡಿಸಿದ್ರೆ. ಈ ವರ್ಷದ ಘೋಷಣೆ ಪರಿಶೀಲಿಸಿ, ಸ್ವಚ್ಛಗೊಳಿಸಿ, ಮುಚ್ಚಿಡಿ, ಚೆಕ್, ಕ್ಲೀನ್, ಕವರ್, ಈ ಒಂದು ಘೋಷಣೆ ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ. ಹಾಗಿದ್ರೆ ಏನು ಪರೀಕ್ಷೆ ಮಾಡಬೇಕು, ಏನು ಚೆಕ್ ಮಾಡಬೇಕು ಅಂತ ಹೇಳಿದ್ರೆ, ನಮ್ಮ ಮನೆಯ ಒಳಗೆ ಹೊರಗೆ ಸಂಗ್ರಹವಾಗುವಂಥ ನೀರಿನ ಮೂಲಗಳು, ಸೊಳ್ಳೆ ಉತ್ಪತ್ತಿ ತಾಣಗಳೇನಿದೆ ಅದನ್ನು ಪರಿಶೀಲನೆ ಮಾಡಬೇಕು. ಸ್ವಚ್ಛಗೊಳಿಸಿ ಸ್ವಚ್ಛಗೊಳಿಸಿ ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲಿರುವಂಥ ನೀರಿನ ಸಂಗ್ರಹಗಳೇನಿರುತ್ತೆ ಅದನ್ನು ನಾವು ವಾರಕ್ಕೊಮ್ಮೆ, ಪ್ರತಿ ಶುಕ್ರವಾರ ಅಥವಾ ನಮಗೆ ಅನುಕೂಲವಾದ ದಿವಸ ವಾರಕ್ಕೊಮ್ಮೆ ಕಡ್ಡಾಯವಾಗಿ ಸ್ವಚ್ಛಗೊಳಿಸಿ ಅದನ್ನು ಬ್ರಷ್ ತಗೊಂಡು ಉಜ್ಜಿ ತೊಳಿಬೇಕು. ಇಲ್ಲ ಅಂತ ಹೇಳಿದ್ರೆ ಮತ್ತೆ ಸೊಳ್ಳೆಗಳು ಉತ್ಪತ್ತಿ ಆಗುತ್ತೆ. ಹಾಗಾಗಿ ಸ್ವಚ್ಛಗೊಳಿಸಬೇಕು. ಮೂರನೇದಾಗಿ ಮುಚ್ಚಿಡೋದು. ಎಲ್ಲೆಲ್ಲಿ ನೀರು, ಡ್ರಮ್ಗಳು, ತೊಟ್ಟಿಗಳು, ಕೊಡಪಾನ, ಬಕೆಟು ಈ ಥರದ್ರಲ್ಲಿ ನಾವು ನೀರನ್ನು ಸಂಗ್ರಹ ಮಾಡ್ತೀವಿ, ಅವುಗಳಿಗೆ ನಾವು ಸರಿಯಾಗಿ ಬಟ್ಟೆ ಅಥವಾ ಕವರು, ಪ್ಲಾಸ್ಟಿಕ್ ಕವರಿಂದ ಮುಚ್ಚಿಟ್ವಿ ಅಂತ ಹೇಳಿದ್ರೆ ಅಲ್ಲಿ ಸೊಳ್ಳೆಗಳು ಹೋಗಿ ಮೊಟ್ಟೆ ಇಡೋದಿಲ್ಲ, ಸೊಳ್ಳೆಗಳು ಉತ್ಪತ್ತಿ ಆಗೋದಿಲ್ಲ. ಇದರಿಂದ ನಮಗೆ ಈ ಅಡಲ್ಟ್ ಮಸ್ಕಿಟೋಗಳಾಗಿ ಹೊರ ಬರುವಂಥ ಸಂಖ್ಯೆ ಕಡಿಮೆ ಆಗುತ್ತೆ, ಸೊಳ್ಳೆಗಳ ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಸೊಳ್ಳೆಗಳ ನಿಯಂತ್ರಣ ಆಯಿತು ಅಂತ ಹೇಳಿದ್ರೆ ನಮಗೆ ಡೆಂಗಿ ನಿಯಂತ್ರಣ ಆಗುತ್ತೆ. ನಾವು ಸಾಮಾನ್ಯವಾಗಿ ನಗರದಲ್ಲಿ ನೋಡುವಂಥದ್ದು ಪ್ರತಿಯೊಬ್ಬರ ಮನೆಯಲ್ಲೂ ಹೂಕುಂಡಗಳಿದೆ. ಹೂಕುಂಡದ ಕೆಳಗೆ ಒಂದು ಪ್ಲೇಟನ್ನು ಇಡ್ತೀವಿ. ಆ ಪ್ಲೇಟನ್ನು ನೀವು ಸೂಕ್ಷ್ಮವಾಗಿ ಪರೀಕ್ಷಿಸಿದರೆ ಅದರಲ್ಲಿ ಬೇಕಾದಷ್ಟು ಲಾರ್ವೆಗಳು ಸಿಗುತ್ತೆ ನಿಮಗೆ. ಅದನ್ನು ನಾವು ಯಾರೂ ನೋಡ್ತಾ ಇಲ್ಲ. ದಯವಿಟ್ಟು ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ಹೂಕುಂಡಗಳೇನಿದೆ ಅದನ್ನು ವಾರಕ್ಕೊಮ್ಮೆ ಪರೀಕ್ಷೆ ಮಾಡಿ ಆ ನೀರನ್ನು ಖಾಲಿ ಮಾಡಿ ಮತ್ತೆ ಇಟ್ಟರೆ ಅಲ್ಲಿಗೆ ಆ ಲೈಫ್ ಸೈಕಲ್ಲು ಬ್ರೇಕ್ ಆಗುತ್ತೆ. ಹಾಗೆಯೇ ಈ ಖಾಲಿ ತೊಟ್ಟಿಗಳು, ಡ್ರಮ್ಗಳೇನಿರುತ್ತೆ ಅದನ್ನು ಮಾಡಿ. ನಗರ ಪ್ರದೇಶದಲ್ಲಿ ಕೆಲವು ಖಾಲಿ ಸೈಟ್ಗಳಿರುತ್ತೆ. ಈ ಖಾಲಿ ಸೈಟಲ್ಲಿ ಚಿ ತೆಂಗಿನ ಚಿಪ್ಪುಗಳನ್ನ ಬಿಸಾಕೋದು, ಸಾ ಘನತ್ಯಾಜ್ಯ ವಸ್ತುಗಳನ್ನ ಬಿಸಾಕೋದು, ಪ್ಲೇಟ್ಸು, ಕಪ್ಸು, ಇದೆಲ್ಲ ಬಾಟ್ಲುಗಳು ಇದೆಲ್ಲ ಬಿಸಾಕ್ತಾರೆ. ಅದನ್ನು ಸ್ವಚ್ಛಗೊಳಿಸಿಲ್ಲ ಅಂತ ಹೇಳಿದ್ರೆ ಅದರಲ್ಲೂ ಸಹ ನೀರು ಸಂಗ್ರಹ ಆಗಿ ಸೊಳ್ಳೆಗಳು ಉತ್ಪತ್ತಿ ಆಗುತ್ತೆ. ಇದ್ರ ಕಡೆ ಗಮನ ಹರಿಸ್ಬೇಕು. ಎರಡನೇದು, ಗ್ರಾಮೀಣ ಪ್ರದೇಶದಲ್ಲೂ ಸಹ ಡೆಂಗಿ ಪ್ರಕರಣಗಳು ಜಾಸ್ತಿ ಬರ್ತಾ ಇದೆ. ಗ್ರಾಮೀಣ ಪ್ರದೇಶದಲ್ಲಿ ಡ್ರಮ್ಮು, ದೊಡ್ಡ ದೊಡ್ಡ ತೊಟ್ಟಿಗಳು, ದನಗಳು ನೀರು ಕುಡಿಲಿಕ್ಕೆ ತೊಟ್ಟಿಗಳು, ಹಿಂದೆ ನಮ್ಮ ವಾಶ್ರೂಮ್ ಹತ್ರ ತೊಟ್ಟಿಗಳು, ಇದನ್ನು ಮುಚ್ಚಿಡೋದಿಲ್ಲ. ಹಾಗಾಗಿ ಅದರಲ್ಲಿ ಸೊಳ್ಳೆಗಳು ಹೋಗಿ ಮೊಟ್ಟೆ ಇಟ್ಟು ಅದರಿಂದ ಮರಿಗಳಾಗಿ ಸೊಳ್ಳೆಗಳು ಉತ್ಪತ್ತಿಯಾಗುತ್ತೆ. ಇದನ್ನು ಗಮನ ಹರಿಸ್ಬೇಕು. ಅದನ್ನು ನಾನು ಈಗಾಗಲೇ ಹೇಳಿದಂಗೆ ಪರಿಶೀಲಿಸಿ, ಸ್ವಚ್ಛಗೊಳಿಸಿ, ಮುಚ್ಚಿಡಿ, ಈ ಮೂರು ಮಂತ್ರಗಳನ್ನು ಅನುಸರಿಸಿದರೆ ನಾವು ಅದನ್ನು ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಗ್ರಾಮೀಣ ಪ್ರದೇಶದಲ್ಲಿ ಇದ್ರ ಜೊತೆಗೆ ನಮ್ಮ ಇಲ್ಲಿ ಶಿವಮೊಗ್ಗ ಅಂದರೆ ಮಲೆನಾಡು, ಮಲೆನಾಡಲ್ಲಿ ಈ ಅಡಿಕೆ ತೋಟಗಳೇನಿದೆ, ಅಡಿಕೆ ತೋಟದಲ್ಲಿ ಅಡಿಕೆ ಹಾಳೆಗಳು ಬೀಳುತ್ತೆ. ಈ ಅಡಿಕೆ ಹಾಳೆಗಳು ಬಿದ್ದಾಗ ಅದರಲ್ಲಿ ನೀರು ಸಂಗ್ರಹ ಆಗುತ್ತೆ. ನಾವು ಅಡಿಕೆ ತೋಟಗಳಿಗೆ ಭೇಟಿ ಮಾಡಿದರೆ ಒಂದು ತೋಟದಲ್ಲಿ ನೂರಾರು ಸಾವಿರಾರು ಅಡಿಕೆ ಹಾಳೆಗಳು ಬಿದ್ದಿರುತ್ತೆ. ಇದು ಪ್ರತಿಯೊಂದು ಅಡಿಕೆ ಹಾಳಿನಲ್ಲೂ ನೀರು ಸಂಗ್ರಹ ಆಗಿ ಅದರಲ್ಲಿ ಈ ಈಡಿಸ್ ಈಜಿಪ್ಟೆ ಸೊಳ್ಳೆಗಳು ಸಂತಾನೋತ್ಪತ್ತಿಯನ್ನು ಮಾಡುತ್ತೆ. ಆ ತೋಟದಲ್ಲಿ ಕೆಲಸ ಮಾಡುವಂಥ ಕೂಲಿ ಕಾರ್ಮಿಕರು, ಆ ತೋಟಕ್ಕೆ ಭೇಟಿ ನೀಡುವಂಥ ಮಾಲೀಕರು ಎಲ್ಲರಿಗೂ ಸಹ ಈ ಸೊಳ್ಳೆ ಕಚ್ಚಿ, ನಾವು ಗ್ರಾಮೀಣ ಪ್ರದೇಶದಲ್ಲಿ ಗಮನ ಹರಿಸಿದಾಗೆ ಮನೆ ಹಿಂದ್ಗಡೆನೇ ಯಾವುದು ಅಡಿಕೆ ತೋಟಗಳಿದೆ ಅಲ್ಲಿ ಪ್ರಕರಣಗಳು ಜಾಸ್ತಿ ಬರ್ತಾ ಇದೆ. ಅಡಿಕೆ ತೋಟದಲ್ಲಿ ಕೆಲಸ ಮಾಡೋರಂತರಲ್ಲಿ ಜಾಸ್ತಿ ಪ್ರಕರಣಗಳು ಕಂಡು ಬರ್ತಾ ಇದೆ. ಹಾಗಾಗಿ ಅಡಿಕೆ ತೋಟದಲ್ಲಿ ಕೆಲಸ ಮಾಡುವಂಥ ಕೂಲಿ ಕಾರ್ಮಿಕರು ಮತ್ತು ಮಾಲೀಕರು ಯಾರ್ಯಾರಿದ್ದೀರಿ ನೀವೆಲ್ಲರೂ ಆ ಅಡಿಕೆ ಹಾಳೆಗಳನ್ನು ಆರಿಸಿ ಒಂದು ಕಡೆ ನೀರು ನಿಲ್ಲದೆ ಇರೋ ಹಾಗೆ ಇಟ್ಟರೆ ಒಳ್ಳೆಯದು. ನೀವು ಇಲ್ಲ ಅಂತ ಹೇಳಿದ್ರೆ ಅಡಿಕೆ ಹಾಳೆಗಳನ್ನ ಕೊಚ್ಚಿ ನೀವು ನೆಲಕ್ಕೆ ಹಾಕಿದರೆ ನೀರು ನಿಲ್ಲದೆ ಇರೋ ಹಾಗೆ ಗೊಬ್ಬರ ಆಗುತ್ತೆ. ಇದನ್ನು ನಾವು ಇಷ್ಟು ಅನುಸರಿಸಿದರೆ ಡೆಂಗಿ ನಿಯಂತ್ರಣ ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಈ ವರ್ಷ ನಾ ತಾವೆಲ್ಲರೂ ಪ್ರತಿ ವರ್ಷನೂ ಈ ಒಂದು ರೋಗಗಳನ್ನು, ಡೆಂಗಿ ರೋಗವನ್ನು ನಿಯಂತ್ರಣ ಮಾಡಲಿಕ್ಕೆ ಸಹಕರಿಸಬೇಕು. ಅದರ ಜೊತೆಗೆ ನಮ್ಮ ಘನ ಸರ್ಕಾರ ಈ ಒಂದು ಡೆಂಗಿ ಕಾಯಿಲೆಯನ್ನು ಸಾಂಕ್ರಾಮಿಕ ರೋಗಗಳ ಕಾಯ್ದೆಯ ವ್ಯಾಪ್ತಿ ಒಳಗೆ ತಂದಿದೆ. ಹಾಗಾಗಿ ಎಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗುವಂಥ ತಾಣಗಳಿರುತ್ತೆ, ಮನೆಗಳಿರ್ಬೋದು, ಕಮರ್ಷಿಯಲ್ ಕಾಂಪ್ಲೆಕ್ಸ್ಗಳಿರ್ಬೋದು, ಸಿನಿಮಾ ಥಿಯೇಟ್ರ್ಗಳಿರ್ಬೋದು, ಪಾರ್ಕ್ಗಳಿರ್ಬೋದು, ನೂತನವಾಗಿ ಕಟ್ಟುವಂಥ ಮನೆಗಳು, ಆ ಮನೆಗಳ ಹತ್ರ ನೀರಿನ ಸಂಗ್ರಹದಲ್ಲಿ ಸೊಳ್ಳೆಗಳಿರ್ಬೋದು, ಈ ಥರದ ಜಾಗಗಳಲ್ಲಿ ಸೊಳ್ಳೆಗಳು ಕಂಡು ಬಂತು ಅಂತ ಹೇಳಿದ್ರೆ ಅದಕ್ಕೆ ದಂಡ ವಿಧಿಸಲಿಕ್ಕೆ ಅವಕಾಶ ಇದೆ. ಎರಡು ನೂರು ರೂಪಾಯಿಂದ ಎರಡು ಸಾವಿರ ತನಕ ದಂಡ ವಿಧಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಇದು ಗೆಜೆಟ್ ನೋಟಿಫಿಕೇಶನ್ ಆಗಿದೆ. ನಾವು ಒಂದು ಸಾರಿ ನಮ್ಮ ಆರೋಗ್ಯ ಸಿಬ್ಬಂದಿಯವರು ಬಂದಾಗ ನಿಮಗೆ ತಿಳಿಸ್ಕೊಡ್ತಾರೆ, ಒಂದು ವಾ ಹೇಳ್ತಾರೆ. ಅದು ಹೇಳಿದ ತಕ್ಷಣ ನೀವು ಅದನ್ನ ಮುಂದೆ ಕ್ಲೀನ್ ಮಾಡ್ತಾ ಹೋಗಬೇಕು. ಒಂದು ವೇಳೆ ಅದು ಆಗಿಲ್ಲ ಅಂತ ಹೇಳಿದ್ರೆ ದಂಡ ವಿಧಿಸುವಂಥದ್ದು ಅನಿವಾರ್ಯ ಆಗುತ್ತೆ. ಇದಕ್ಕೆ ಅವಕಾಶ ಮಾಡಿಕೊಡೋದು ಬೇಡ. ಪ್ರತಿಯೊಬ್ಬರೂ ಸ ತಮ್ಮ ನಾಗರಿಕ ಜವಾಬ್ದಾರಿ, ಸಾಮಾಜಿಕ ಕಳಕಳಿಯನ್ನು ಅರ್ಥ ಮಾಡಿಕೊಂಡು ಡೆಂಗಿ ನಿಯಂತ್ರಣ ಮಾಡಲಿಕ್ಕೆ ಸಹಕರಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿಸ್ತೇನೆ. ನಾನು ಡಾಕ್ಟರ್ ಗುಡುದಪ್ಪ ಕಸಬಿ, ಜಿಲ್ಲಾ ರೋಗವಾಹಕ ಆಶ್ರಿತ ರೋಗಗಳ ನಿಯಂತ್ರಣ ಅಧಿಕಾರಿ ಹಾಗೂ ಶಿವಮೊಗ್ಗ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಶಿವಮೊಗ್ಗ. ಧನ್ಯವಾದ.